Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನು ನನ್ನವಳು ಭಾಗ ಮೂರು. ಪ್ರವೀಣ್, ನಂದನ್ ಮತ್ತು ಸಮೃದ್ಧಿ ವರ್ಷಿತಾ ಅವರನ್ನು ಹುಡುಕುತ್ತಾ ಡಾಕ್ಟರ್ ನೀಡಿದ್ದ ವಿಳಾಸಕ್ಕೆ ಬಂದರು. ಒಂದು ಮಧ್ಯಮ ವರ್ಗದ ಮನೆಯ ಮುಂದೆ ಅವರ ಕಾರು ನಿಂತಿತು. ಆದರೆ ಅವರು ಆ ಮನೆ ಬಳಿ ಬಂದಾಗ ವರ್ಷಿತಾ ಅವರು ಮನೆಯ ಮೇಲೆ ಮಹಡಿಯಲ್ಲಿ ಒಬ್ಬರೇ ಅಳುತ್ತಾ ನಿಂತಿರುವುದು ಕಾಣುತ್ತದೆ. ಮನೆಯಲ್ಲಿ ಯಾರೋ ಒಬ್ಬ ಹೆಂಗಸು ಮತ್ತು ಒಬ್ಬ ವ್ಯಕ್ತಿ ಮಾತನಾಡುವುದು ಕಾಣಿಸುತ್ತದೆ. ಆ ವ್ಯಕ್ತಿ ಯಾರೆಂದು ಗಮನಿಸಿದಾಗ ಅದು ತನ್ನ ಬಾಲ್ಯದ ಗೆಳೆಯ ಕಲ್ಯಾಣ್ ಎಂದು ಪ್ರವೀಣ್ಗೆ ತಿಳಿಯುತ್ತದೆ. ಅವನ ಜೊತೆ ಮಾತನಾಡುತ್ತಿರುವುದು ಅವನ ತಾಯಿ ಎಂದು ತಿಳಿಯುತ್ತದೆ. ಆಗ ಅವರನ್ನು ಗಮನಿಸಿದ ಪ್ರವೀಣ್ಗೆ ಅವರ ನಡುವೆ ಯಾವುದೋ ವಿಷಯಕ್ಕೆ ಮಾತಿನ ಚಕಾಮಕಿ ನಡೆಯುತ್ತಿರುವುದು ಅವನ ಗಮನಕ್ಕೆ ಬರುತ್ತದೆ. ಅವರ ಮನೆಯನ್ನು ನೋಡಿದ ಪ್ರವೀಣ್ ಆಶ್ಚರ್ಯಪಡುತ್ತಾನೆ. ಕಾರಣ, ಕಲ್ಯಾಣ್ ತಂದೆ ಕೂಡ ಒಬ್ಬ ಶ್ರೀಮಂತರು. ಅವರ ಬಳಿ ಅವರ ವಂಶದವರೆಲ್ಲ ಕೂತು ತಿಂದರೂ ಕರಗದಷ್ಟು ಆಸ್ತಿ ಇದೆ. ಅಂಥದರಲ್ಲಿ ಕಲ್ಯಾಣ್ ಮತ್ತು ಅವನ ತಾಯಿ ಈ ಮನೆಯಲ್ಲಿ ಏನು ಮಾಡುತ್ತಾ ಇದ್ದಾರೆ ಎಂಬುದು ಪ್ರವೀಣ್ನ ಮನಸ್ಸಿನಲ್ಲಿ ಮೂಡಿದ್ದ ಪ್ರಶ್ನೆಯಾಗಿತ್ತು. ನಂತರದಲ್ಲಿ ಕಲ್ಯಾಣ್ನ ತಾಯಿ ಕೋಪದಿಂದ ಆ ಮನೆಯಿಂದ ಹೊರಗೆ ಬಂದವರು ಪ್ರವೀಣ್ನನ್ನು ನೋಡಿ, ಪ್ರವೀಣ್, ನೀನ್ ಯಾವಾಗ ಫಾರಿನ್ನಿಂದ ಬಂದೆ? ನಿನ್ನ ತಂದೆ ತಾಯಿ ಎಲ್ಲ ಹೇಗಿದ್ದಾರೆ ಎಂದು ವಿಚಾರಿಸಿ, ನೀನಾದರೂ ನಿನ್ನ ಸ್ನೇಹಿತನಿಗೆ ಬುದ್ಧಿ ಹೇಳಿ ಮನೆಗೆ ಬರುವ ಹಾಗೆ ಮಾಡಪ್ಪ ಎಂದು ಹೇಳಿ ಅಲ್ಲಿಂದ ಹೊರಟರು. ಇದು ಪ್ರವೀಣ್ಗೆ ಒಂದು ರೀತಿಯ ಗೊಂದಲವಾಗಿತ್ತು. ಕಲ್ಯಾಣ್ನನ್ನು ಭೇಟಿಯಾಗಿ ಅವನ ಬಳಿ ಈ ವಿಚಾರವಾಗಿ ಮಾತನಾಡಬೇಕು ಎಂದು ಪ್ರವೀಣ್ ಒಳಗೆ ಬಂದಾಗ ಕಲ್ಯಾಣ್ ಅವನನ್ನು ಖುಷಿಯಿಂದ ಮನೆಯ ಒಳಗೆ ಬರಮಾಡಿಕೊಂಡ. ಅವನನ್ನು ನೋಡಿದ ಪ್ರವೀಣ್, ಹೇಗಿದ್ದೀಯಾ ಕಲ್ಯಾಣ್? ವಿದೇಶದಿಂದ ಬಂದಾಗಿನಿಂದ ನಿನ್ನ ಹುಡುಕುತ್ತಾ ಇದ್ದೀನಿ. ನಿನ್ನ ನಂಬರ್ಗೆ ಕರೆ ಮಾಡಿದರೆ ಅದು ಸ್ವಿಚ್ ಆಫ್ ಆಗಿತ್ತು. ನಿನ್ನ ಆಫೀಸ್ ಹತ್ತಿರ ಹೋಗಿದ್ದೆ, ಆದರೆ ನೀನು ಸಿಗಲೇ ಇಲ್ಲ ಎಂದು ಹೇಳುತ್ತಿದ್ದಾಗ ವರ್ಷಿತಾ ಮಹಡಿಯಿಂದ ಕೆಳಗೆ ಬಂದಾಗ ಪ್ರವೀಣ್ ಮತ್ತು ಸಮೃದ್ಧಿಗಳನ್ನು ನೋಡಿ, ಯಾರು ನೀವು ಬೆಳಗ್ಗೆಯಿಂದ ನನ್ನನ್ನು ಹಿಂಬಾಲಿಸುತ್ತಾ ಇದ್ದೀರಾ ಅಂದಾಗ ಕಲ್ಯಾಣ್ ಪ್ರವೀಣ್ನನ್ನು ನೋಡಿ, ಇವನು ನನ್ನ ಪ್ರಾಣ ಸ್ನೇಹಿತ ಪ್ರವೀಣ್ ಎಂದು ಪರಿಚಯ ಮಾಡಿಸಿ ವರ್ಷಿತಾಳ ಬಳಿ ಎಲ್ಲರಿಗೂ ಕಾಫಿ ತರಲು ಹೇಳುತ್ತಾನೆ. ವರ್ಷಿತಾ ಕಾಫಿ ತರಲು ಅಡಿಗೆ ಮನೆಗೆ ಹೋದಾಗ ಪ್ರವೀಣ್, ವರ್ಷಿತಾ ಅವರು ನಿನಗೆ ಏನಾಗಬೇಕು ಎಂದಾಗ ಅವಳು ನನ್ನ ಹೆಂಡತಿ ಎಂದಾಗ ಪ್ರವೀಣ್ ಆಶ್ಚರ್ಯದಿಂದ, ನಿನಗೆ ಮದುವೆ ಯಾವಾಗಾಯ್ತು? ನನಗೆ ಒಂದು ಮಾತು ತಿಳಿಸಲಿಲ್ಲವಲ್ಲೋ ಅಂದಾಗ ಕಲ್ಯಾಣ್, ಪ್ರವೀಣ್, ನಿನಗೆ ಗೊತ್ತು, ನನಗೆ ನನ್ನ ತಂದೆಯ ಹಾಗೆ ಯಾವಾಗಲೂ ಬಿಸ್ನೆಸ್ ಅಂತ ಇರುವುದು ನನಗೆ ಅಷ್ಟಾಗಿ ಇಷ್ಟವಿಲ್ಲ.
ಒಮ್ಮೆ ನಾನು ಒಬ್ಬನೇ ಮಂಗಳೂರಿಗೆ ಹೋಗಿದ್ದಾಗ ಅಲ್ಲಿ ದಾರಿಯಲ್ಲಿ ಒಂದು ಅಪಘಾತ ಸಂಭವಿಸಿತ್ತು. ಅಲ್ಲಿ ವರ್ಷಿತಾ ನನಗೆ ಸಿಕ್ಕಿದ್ದು. ಆ ಅಪಘಾತದಲ್ಲಿ ವರ್ಷಿತಾಳ ನೆನಪಿನ ಶಕ್ತಿ ಕಳೆದುಕೊಂಡಳು. ಅವಳ ಬಳಿಯಲ್ಲಿ ದೊರೆತ ಆಕೆಯ I D ಕಾರ್ಡ್ನಿಂದ ಅವಳ ಹೆಸರು ವರ್ಷಿತಾ ಅಂತ ತಿಳಿಯಿತು. ಆದರೆ ಆ I D ಕಾರ್ಡ್ನಲ್ಲಿ ಅವಳ ಹೆಸರು ಬಿಟ್ಟರೆ ಬೇರೇನೂ ದೊರೆಯಲಿಲ್ಲ. ಕಾರಣ, ಆ ಕಾರ್ಡ್ ಸಂಪೂರ್ಣವಾಗಿ ರಕ್ತವಾಗಿದ್ದರಿಂದ ನನಗೆ ಆಕೆಯ ಹೆಸರು ಬಿಟ್ಟು ಬೇರೇನೂ ಮಾಹಿತಿ ಸಿಗಲಿಲ್ಲ. ನಾನು ಆಕೆಯನ್ನು ಅಲ್ಲೇ ಆಸ್ಪತ್ರೆಗೆ ಸೇರಿಸಿ ಆಕೆಗೆ ಚಿಕಿತ್ಸೆ ಕೊಡಿಸಿದೆ. ಆಕೆಗೆ ಸರಿಯಾಗಿ ಪ್ರಜ್ಞೆ ಬರಲು ಸುಮಾರು ಮೂರು ತಿಂಗಳು ಬೇಕಾಯಿತು ಎಂದು ಹೇಳುವಾಗ ವರ್ಷಿತಾ ಕಾಫಿ ತೆಗೆದುಕೊಂಡು ಅಲ್ಲಿಗೆ ಬಂದಳು. ಎಲ್ಲರೂ ಕಾಫಿಯನ್ನು ಕುಡಿಯುತ್ತಾ ಇರುವಾಗ ಕಲ್ಯಾಣ್ ಅವನ ಮಾತನ್ನು ಮುಂದುವರಿಸುತ್ತಾ, ವರ್ಷಿತಾಗೆ ಪ್ರಜ್ಞೆ ಬಂದ ಮೇಲೆ ಅವಳ ಮನೆಯವರ ಬಗ್ಗೆ ತಿಳಿದುಕೊಳ್ಳುವ ಬಗ್ಗೆ ಪ್ರಯತ್ನ ನಡೆಸಿದೆ. ಆದರೆ ನನಗೆ ಯಾವ ಸುಳಿವು ಕೂಡ ಸಿಗಲಿಲ್ಲ. ಮುಂದೆ ವರ್ಷಿತಾನ ನಮ್ಮ ಆಶ್ರಮದಲ್ಲಿ ಉಳಿದುಕೊಳ್ಳುವ ಹಾಗೆ ಮಾಡಿದೆ. ನಾನು ವಾರಕ್ಕೆ ಒಂದು ಸಲ ಅವಳನ್ನು ಹೋಗಿ ಮಾತಾಡಿಸಿಕೊಂಡು ಬರುತ್ತಿದ್ದೆ. ಮುಂದೆ ನಾನು ಮತ್ತು ವರ್ಷಿತಾ ಒಬ್ಬರನ್ನು ಒಬ್ಬರು ಬಿಟ್ಟು ಇರಲಾರದಷ್ಟು ಪ್ರೀತಿಸಿದ್ದೆವು. ಆದರೆ ನಮ್ಮ ಮನೆಯಲ್ಲಿ ನಮ್ಮ ಪ್ರೀತಿಗೆ ಒಪ್ಪಿಗೆ ಸಿಗಲಿಲ್ಲ. ಕಾರಣ, ವರ್ಷಿತಾಳ ಬಗ್ಗೆ ಅವರಿಗೆ ಯಾವುದೇ ಮಾಹಿತಿ ಇಲ್ಲದಿರುವುದು. ಅನಂತರ ನಾನು ವರ್ಷಿತಾ ಇಬ್ಬರು ಮನೆ ಬಿಟ್ಟು ಓಡಿ ಬಂದು ಮದುವೆಯಾದೆವು. ಆದರೂ ಅಮ್ಮ ಇಲ್ಲಿಗೆ ಬಂದು ವರ್ಷಿತಾಳನ್ನು ಬಿಟ್ಟು ಒಬ್ಬನೇ ಮನೆಗೆ ಬರಲು ಒತ್ತಾಯ ಮಾಡುತ್ತಿದ್ದಾರೆ. ಆದರೆ ನನಗೆ ವರ್ಷಿತಾಳನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲ ಅಂದಾಗ ಅಲ್ಲಿ ಒಂದು ರೀತಿಯಾದ ಮೌನ ನೆಲೆಸಿತ್ತು. ಪ್ರವೀಣ್ ಕಲ್ಯಾಣ್ ಬಳಿ, ನೀನು ವರ್ಷಿತಾ ಅವರ ಮನೆಯವರನ್ನು ಹುಡುಕುವ ಪ್ರಯತ್ನ ಮಾಡಲಿಲ್ವಾ ಅಂತ ಕೇಳಿದಾಗ ಕಲ್ಯಾಣ್ ತುಂಬಾ ಪ್ರಯತ್ನ ಪಟ್ಟೆ, ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ ಅಂದಾಗ ಪ್ರವೀಣ್ ಸುಮ್ಮನೆ ಕುಳಿತು ಅವರ ಮಾತುಗಳನ್ನು ಕೇಳುತ್ತಿದ್ದನು. ಆಗ ಕಲ್ಯಾಣ್, ಸರಿ, ನೀನೇನಪ್ಪ ಇಲ್ಲಿ, ನಿನಗೆ ನನ್ನ ಮನೆ ವಿಳಾಸ ಹೇಗೆ ಸಿಕ್ಕಿತು ಅಂದಾಗ, ನಾನು ನಿನ್ನ ಹುಡುಕುತ್ತಾ ಅಲ್ಲ, ವರ್ಷಿತಾ ಅವರನ್ನು ಹುಡುಕುತ್ತಾ ಬಂದೆ ಅಂದಾಗ ಕಲ್ಯಾಣ್ಗೆ ಇದು ಆಶ್ಚರ್ಯ ಉಂಟು ಮಾಡಿತ್ತು. ಏನ್ ಹೇಳುತ್ತಾ ಇದ್ದೀಯಾ ಅಂದಾಗ ಪ್ರವೀಣ್, ನೀನು ತಿಳಿದುಕೊಂಡಿರುವ ಹಾಗೆ ವರ್ಷಿತಾ ಅವರು ಅನಾಥೆ ಅಲ್ಲ, ಅವರು ನನ್ನ ಕಸಿನ್ ಸಿಸ್ಟರ್ ಅಂದಾಗ ಅಲ್ಲಿದ್ದ ಪ್ರತಿಯೊಬ್ಬರಿಗೂ ಆಶ್ಚರ್ಯವಾಗಿತ್ತು. ಪ್ರವೀಣ್ನ ಮಾತನ್ನು ಕೇಳಿದಾಗ ಅಲ್ಲಿದ್ದ ಎಲ್ಲರಿಗೂ ಒಂದು ರೀತಿಯಾದ ಆಶ್ಚರ್ಯ ಉಂಟು ಮಾಡಿತ್ತು. ಈ ಮಾತನ್ನು ಕೇಳಿದ್ದ ವರ್ಷಿತಾ ಅವರಿಗೂ ಕೂಡ ಇದು ಒಂದು ರೀತಿಯಾದ ಸಂತೋಷ ಉಂಟಾಯಿತು. ಕಾರಣ, ತನಗೆ ತನ್ನವರು ಎಂದು ಹೇಳಿಕೊಳ್ಳಲು ಯಾರಾದರೂ ಒಬ್ಬರಾದರೂ ಇದ್ದಾರಲ್ಲ ಎಂದಾಗ ಕಲ್ಯಾಣಿಗೆ ಪ್ರವೀಣ್ ತನ್ನ ಬಾಲ್ಯದ ಸ್ನೇಹಿತ, ಇವನ ಬಗ್ಗೆ ತನಗೆ ಎಲ್ಲವೂ ತಿಳಿದಿದೆ. ನಾನು ಇವನು ಒಂದೇ ಸ್ಕೂಲ್ನಲ್ಲಿ ಓದಿದ್ದರಿಂದ ಮತ್ತು ಇವನ ತಂದೆ ಮತ್ತು ನನ್ನ ತಂದೆ ಇಬ್ಬರು ಒಳ್ಳೆಯ ಗೆಳೆಯರು. ನನಗೆ ಇವನ ಮನೆಯವರ ಬಗ್ಗೆ ಚೆನ್ನಾಗಿ ಗೊತ್ತು. ವರ್ಷಿತಾ ಇವನ ಕಸಿನ್ ಆಗಿದ್ದರೆ ನನಗೆ ಮೊದಲೇ ತಿಳಿಯುತ್ತಿತ್ತು ಎಂದು ಯೋಚಿಸುತ್ತಿದ್ದಾಗ ನಂದನ್, ಪ್ರವೀಣ್ ನನಗೆ ಪರಿಚಯವಾದಾಗಿನಿಂದ ಅವನು ನನಗೆ ಅನಾಥ ಅಂತ ಹೇಳಿದ್ದ. ಈಗ ನೋಡಿದ್ದರೆ ವರ್ಷಿತ ನನ್ನ ಕಸಿನ್ ಅಂತ ಹೇಳುತ್ತಿದ್ದಾನಲ್ಲ, ಹಾಗಾದರೆ ವರ್ಷ ಇವನ ಕಸಿನಾ? ಅಲ್ಲಿದ್ದ ಎಲ್ಲರ ಮನಸ್ಸಿನಲ್ಲೂ ಒಂದೊಂದು ರೀತಿಯಾದ ಪ್ರಶ್ನೆಗಳು ಓಡುತ್ತಿದ್ದವು. ಪ್ರವೀಣ್ ಎಲ್ಲರ ಮುಖವನ್ನು ಗಮನಿಸುತ್ತಾ ಕಲ್ಯಾಣ್ನನ್ನು ಕುರಿತು, ಕಲ್ಯಾಣ್, ಏನನ್ನು ಯೋಚಿಸುತ್ತಿದ್ದೀಯಾ ಅಂದಾಗ ಕಲ್ಯಾಣ್ ಪ್ರವೀಣ್ನ ಮಾತನ್ನು ಕೇಳಿ, ಅಲ್ಲ ಪ್ರವೀಣ್, ನೀನು ಹೇಳುತ್ತಿರುವುದು ನಿಜಾನಾ ಅಂತ ಯೋಚಿಸುತ್ತಿದ್ದೆ. ಯಾಕೆಂದರೆ ನಾನು ನಿನ್ನ ಕುಟುಂಬದ ಸದಸ್ಯರೆಲ್ಲರನ್ನೂ ಬಲ್ಲೆ. ನಿನಗೆ ಒಬ್ಬ ಕಸಿನ್ ಇದ್ದಿದ್ದರೆ ನನಗೆ ಮುಂಚೆಯೇ ತಿಳಿಯುತ್ತಿತ್ತು ಅಂದಾಗ ಪ್ರವೀಣ್ ಅಲ್ಲಿದ್ದ ನಂದನ್ ಮತ್ತು ಸಮೃದ್ಧಿ ಇವರಿಬ್ಬರನ್ನೂ ಗಮನಿಸಿದ್ದ. ಆಗ ಪ್ರವೀಣ್ ಕಲ್ಯಾಣ್ಗೆ ತಾನು ಕಾಲೇಜಿನಲ್ಲಿದ್ದಾಗ ವರ್ಷಾಳನ್ನು ಲವ್ ಮಾಡಿದ ವಿಷಯದಿಂದ ಹಿಡಿದು ಅವರಿಬ್ಬರೂ ಬೇರೆ ಬೇರೆಯಾಗಿದ್ದು, ತಾನು ಫಾರಿನ್ಗೆ ಹೋಗಿದ್ದು ಮತ್ತು ಒಂದಾಗಿದ್ದು, ಆಮೇಲೆ ಪಾರ್ಟಿಯಲ್ಲಿ ತಾನು ವರ್ಷ ಅವರ ಅಪ್ಪನ್ನ ನೋಡಿದ್ದು, ನಂತರ ಅವರ ತಂದೆಯ ಜೊತೆ ನಡೆದ ಮಾತು, ಆಮೇಲೆ ತಾನು ವರ್ಷಾಳನ್ನು ನೋಡಲು ಈ ಊರಿಗೆ ಬಂದದ್ದು, ನಂತರದಲ್ಲಿ ವರ್ಷಿತಾ ಅವರನ್ನು ನೋಡಿದ್ದು ಎಲ್ಲವನ್ನೂ ಹೇಳಿದಾಗ ಕಲ್ಯಾಣಿಗೆ ಆಶ್ಚರ್ಯವಾಯಿತು. ಮುಂದೆ ಪ್ರವೀಣ್ ಮಾತನಾಡುತ್ತಾ, ತಾನೋಗಿ ಅವರ ತಂದೆ ಬಳಿ ಮಾತನಾಡುವುದು ಹೇಗೆ ಅನ್ನೋದೇ ಒಂದು ಚಿಂತೆಯಾಗಿದೆ ಅಂದಾಗ, ಅದಕ್ಕೆ ಕಾರಣ ನಾನವರನ್ನ ಪಾರ್ಟಿಯಲ್ಲಿ ನೋಡಿದಾಗ ಅವರು ನನ್ನ ತಂದೆ ಜೊತೆ ಮಾತನಾಡಲು ಸಹ ತಯಾರಾಗಿರಲಿಲ್ಲ. ನಾನು ನೋಡಿದ ಹಾಗೆ ನನ್ನ ತಂದೆ ಯಾರ ಜೊತೆಗೂ ಸಹ ಆ ರೀತಿಯಾಗಿ ಮಾತಾಡಲು ಪ್ರಯತ್ನ ಪಟ್ಟವರು ಸಹ ಅಲ್ಲ. ಅಂಥವರು ತಾವಾಗಿಯೇ ಅವರ ಹತ್ತಿರ ಮಾತನಾಡಿದರೂ ಸಹ ಅವರು ಮಾತಾಡಲಿಲ್ಲ. ಅಂಥದ್ರಲ್ಲಿ ನಾನೋಗಿ ಅವರ ಮಗ ಎಂದಾಗ ಅವರು ನನ್ನ ಬಳಿ ಯಾವ ರೀತಿ ಮಾತಾಡಬಹುದು ಎಂದು ನನಗೆ ನೆನೆಸಿಕೊಳ್ಳಲು ಕೂಡ ಆಗುತ್ತಿಲ್ಲ ಎಂದು ಹೇಳಿದಾಗ ಕಲ್ಯಾಣ್, ಪ್ರವೀಣ್, ಏನೂ ಯೋಚನೆ ಮಾಡಬೇಡ, ಹೇಗಾದರೂ ಮಾಡಿ ನಿನ್ನ ಮತ್ತು ವರ್ಷಾಳನ್ನು ನಾವು ಒಂದು ಮಾಡುತ್ತೇನೆ ಎಂದು ವರ್ಷಿತಾರವರ ಕಡೆ ನೋಡುತ್ತಾನೆ. ಆಗ ವರ್ಷಿತಾ ಅವನನ್ನು ನೋಡಿ, ಖಂಡಿತ ನಾವು ಯಾವಾಗಲೂ ನಿಮ್ಮ ಸಹಾಯಕ್ಕೆ ಇದ್ದೇ ಇರುತ್ತೇವೆ ಎಂದು ಹೇಳಿದರು. ನಂತರ ಕಲ್ಯಾಣ್ ಗಡಿಯಾರವನ್ನು ನೋಡಿ, ಸರಿ, ಎಲ್ಲರೂ ನಮ್ಮ ಮನೆಯಲ್ಲೇ ಊಟ ಮಾಡಿ ಹೋಗಬೇಕು ಎಂದಾಗ ಪ್ರವೀಣ್ ಸಂತೋಷದಿಂದ ಸರಿ ಎನ್ನುತ್ತಾ, ಆದರೆ ನನ್ನದು ಒಂದು ಷರತ್ತು, ಅದೇನೆಂದರೆ ಹಬ್ಬದ ಊಟ ಆದರೆ ಮಾತ್ರ ನಾನು ಊಟ ಮಾಡೋದು ಅಂದಾಗ ಕಲ್ಯಾಣ್, ಆಯ್ತಪ್ಪ, ನಿನ್ ಮಾತನ್ನ ಮೀರೋದಕ್ಕೆ ಆಗುತ್ತಾ ಎಂದಾಗ ಅಲ್ಲಿದ್ದ ಎಲ್ಲರೂ ನಕ್ಕರು. ನಂತರ ಪ್ರವೀಣ್, ನಂದನ್ ಮತ್ತು ಕಲ್ಯಾಣ್ ಎಲ್ಲರೂ ಹರಟೆ ಹೊಡೆಯುತ್ತಾ ಕೂತಿದ್ದರು. ವರ್ಷಿತಾ ಒಳಗೆ ಎಲ್ಲರಿಗೂ ಅಡುಗೆ ಮಾಡುತ್ತಿದ್ದರು. ಸಮೃದ್ಧಿ ಕೂಡ ಅವರಿಗೆ ಸಹಾಯ ಮಾಡುತ್ತಿದ್ದಳು. ಆಗ ಪ್ರವೀಣ್, ಕಲ್ಯಾಣ್, ನೀನ್ಯಾಕೆ ನಿನ್ನ ತಂದೆ ತಾಯಿ ಹತ್ತಿರ ಮಾತಾಡಬಾರದು? ಅವರ ಸಮಸ್ಯೆ ಏನೆಂದರೆ ವರ್ಷಿತಾ ಅವರು ಅನಾಥೆ ಅನ್ನುವುದೇ ಆಗಿದ್ದರೆ ಹೇಗೋ ಅವರು ಅನಾಥರಲ್ಲ ಅನ್ನೋ ವಿಷಯ ತಿಳಿಸಿ ಹೇಗೋ ಅವರನ್ನು ಒಪ್ಪಿಸಬಹುದು. ಒಂದು ವೇಳೆ ಅದು ಆಗದಿದ್ದಾಗ ನನ್ನ ತಂದೆಗೆ ಹೇಳಿದರೆ ಅವರೇ ಎಲ್ಲ ಸಮಸ್ಯೆ ಬಗೆಹರಿಸುತ್ತಾರೆ. ಹೇಗೋ ವರ್ಷಿತಾ ಅವರು ಗರ್ಭಿಣಿ.
ಹೀಗಾಗಿ ನಿನ್ನ ತಂದೆ ತಾಯಿ ಬೇಡ ಅನ್ನುವ ಹಾಗೆ ಇಲ್ಲ ಎಂದಾಗ ಕಲ್ಯಾಣ್ ಪ್ರವೀಣ್ನ ಕಡೆ ತಿರುಗಿ ಸಂತೋಷದಿಂದ, ಏನೋ ವರ್ಷಿತಾ ಗರ್ಭಿಣಿನಾ ಅಂದಾಗ ಪ್ರವೀಣ್, ಯಾಕೋ ನಿನಗೆ ಈ ವಿಷಯ ತಿಳಿದಿರ್ಲಿಲ್ವಾ ಎಂದಾಗ, ಇಲ್ಲ ಕಣೋ, ನನಗೆ ನೀನು ಹೇಳಿದ ಮೇಲೆ ಈ ವಿಷಯ ಗೊತ್ತಾಗಿದ್ದು ಎಂದು ಹೇಳಿ ಪ್ರವೀಣ್ ನಾನು ಈಗ ಬಂದೆ ಎಂದು ಹೇಳಿ ಕಲ್ಯಾಣ್ ಒಳಗೆ ಬಂದವನೇ ವರ್ಷಿತಾ ಅವರ ಹತ್ತಿರ ಹೋಗಿ, ನನಗೆ ಪ್ರವೀಣ್ ಹೇಳಿದ ವಿಷಯ ನಿಜಾನಾ ಅಂತ ಕೇಳಿದಾಗ ವರ್ಷಿತಾ ನಾಚಿಕೆಯಿಂದ ಹೌದು ಎಂದು ಹೇಳಿದಾಗ ಕಲ್ಯಾಣ್ ಅವಳನ್ನು ಎತ್ತಿಕೊಂಡು ಕುಣಿದಾಡಿದ್ದನು. ನಂತರ ಅಲ್ಲಿದ್ದ ಸಮೃದ್ಧಿ ಇದನ್ನೆಲ್ಲ ಕಂಡು ನಗುತ್ತಿದ್ದಾಗ ಕಲ್ಯಾಣ್ ನಗುತ್ತಾ ಅಲ್ಲಿಂದ ಹೊರಬಂದನು. ಅಷ್ಟರಲ್ಲಿ ಪ್ರವೀಣ್ ತನ್ನ ತಂದೆಗೆ ಕರೆ ಮಾಡಿ ಇಲ್ಲಿ ನಡೆದಿರುವುದೆಲ್ಲವನ್ನು ಅವರಿಗೆ ತಿಳಿಸಬೇಕು ಅಂತ ತನ್ನ ಫೋನ್ ತೆಗೆದಾಗ ಅವನ ಇನ್ನೊಂದು ಫೋನ್ ಅನ್ನು ನೋಡಿ, ಅರೆ ನಾನು ವರ್ಷಾಗೆ ಯಾವ ಫೋನ್ ನೀಡಿದ್ದು ಎಂದು ಯೋಚಿಸುತ್ತಿದ್ದಾಗ ಅವನಿಗೆ ನೆನಪಾಯಿತು. ಅವನು ಅವನ ಫೋನನ್ನ ನೀಡಿದ್ದು ನೆನಪಾಯಿತು. ಅರೆ ಆ ನಂಬರ್ಗೆ ಅಪ್ಪನೂ ಇಲ್ಲ ಅಮ್ಮನ ಕಾಲ್ ಮಾಡಿದ್ದರೆ ಏನ್ ಮಾಡುವುದು ಎಂದು ಯೋಚಿಸಿ ತನ್ನ ತಂದೆಗೆ ಕಾಲ್ ಮಾಡಿದನು. ಅವನ ತಂದೆ ಅವನ ಕಾಲ್ ರಿಸೀವ್ ಮಾಡಿದಾಗ ಅವನು ಅಲ್ಲಿ ನಡೆದ ಎಲ್ಲ ವಿಷಯವನ್ನು ತಿಳಿಸಿ, ಹೇಗಾದರೂ ಸರಿ ನೀವು ಕಲ್ಯಾಣ ಮನೆಯವರನ್ನು ಒಪ್ಪಿಸಬೇಕು ಎಂದು ಹೇಳಿ, ನೀವು ನನಗೆ ಕಾಲ್ ಮಾಡಬೇಕಾದರೆ ನನ್ನ ಈ ನಂಬರ್ಗೆ ಕಾಲ್ ಮಾಡಿ, ಅಮ್ಮನಿಗೂ ಕೂಡ ತಿಳಿಸಿ ಎಂದು ಕಾಲ್ ಕಟ್ ಮಾಡಿ ನಂತರದಲ್ಲಿ ವರ್ಷಾಗೆ ಕಾಲ್ ಮಾಡಿದನು. ಆಗ ವರ್ಷ ಮತ್ತೆ ಬೇರೊಂದು ನಂಬರ್ನಿಂದ ಕಾಲ್ ಬಂದದ್ದನ್ನು ನೋಡಿ ಕಾಲ್ ತೆಗೆದು ಏನೂ ಮಾತಾಡದೆ ಸುಮ್ಮನಿದ್ದಳು. ಪ್ರವೀಣ್ ಹಲೋ ಎಂದಾಗ ವರ್ಷ ಮಾತಾಡಿದ್ದಳು ಸುಮಾರು ಸಮಯದ ನಂತರ. ಆಗ ಪ್ರವೀಣ್ ವರ್ಷಾಗೆ, ಸಂಜೆ ನಿನ್ನ ತಂದೆ ಮನೆಗೆ ಯಾವಾಗ ಬರುತ್ತಾರೆ ಎಂದು ಕೇಳಿದನು. ಆಗ ವರ್ಷ ಯಾಕೆಂದು ಕೇಳಿದಾಗ ಪ್ರವೀಣ್ ಸರ್ಪ್ರೈಸ್ ಅಂದನು. ವರ್ಷ ನಾನು ಹೇಳುವುದಿಲ್ಲ ಎಂದಾಗ ಪ್ರವೀಣ್ ಪ್ಲೀಸ್ ಎಂದು ತುಂಬ ಕೇಳಿಕೊಂಡಾಗ ವರ್ಷ ಅವರು ಸಂಜೆ ಆರಕ್ಕೆ ಬರುತ್ತಾರೆ ಎಂದು ಹೇಳಿದಳು. ನಂತರದಲ್ಲಿ ನಾನು ನಿನಗೆ ಆಮೇಲೆ ಕಾಲ್ ಮಾಡುತ್ತೇನೆ ಎಂದು ಹೇಳಿದಾಗ ಸರಿ ಎಂದು ಕಾಲ್ ಕಟ್ ಮಾಡಿದ ನಂತರ ವರ್ಷ ನಾನಿವನ ಬಳಿ ಆ ಕಾಲ್ ಬಗ್ಗೆ ಕೇಳಬೇಕಿತ್ತು ಎಂದುಕೊಂಡು ನಂತರದಲ್ಲಿ ಅವನು ಕಾಲ್ ಮಾಡಿದಾಗ ಕೇಳಿದರೆ ಆಯಿತು ಅಂತ ಅಂದುಕೊಂಡು ಸುಮ್ಮನಾದಳು. ನಂತರ ಪ್ರವೀಣ್ ಕಲ್ಯಾಣ್ಗೆ, ಎಲ್ಲರೂ ಸಂಜೆ ಹೊರಗೆ ಹೋಗೋಣ, ಎಲ್ಲರಿಗೂ ಒಂದು ಸರ್ಪ್ರೈಸ್ ಇದೆ ಎಂದು ಹೇಳಿ ಎಲ್ಲರನ್ನೂ ತಯಾರು ಮಾಡಿದನು. ನಂತರದಲ್ಲಿ ಪ್ರವೀಣ್ ಮತ್ತು ಎಲ್ಲರೂ ಕಾರ್ನಲ್ಲಿ ವರ್ಷಾಳ ಮನೆಗೆ ಬಂದರು. ಆಗ ಪ್ರವೀಣ್ ವರ್ಷಿತಾ ಮತ್ತು ಕಲ್ಯಾಣ್ಗೆ, ನೀವು ಕಾರಿನಲ್ಲಿ ಕೂತಿರಿ, ನಾನು ನಿಮ್ಮನ್ನು ಕರೆಯುವವರೆಗೂ ನೀವು ಹೊರಗೆ ಬರಬೇಡಿ ಎಂದು ಮನೆಯ ಬಳಿ ಬಂದನು. ಪ್ರವೀಣ್ ಮನೆಯ ಬಳಿ ಬಂದಾಗ ವರ್ಷಾಳ ತಂದೆ ಮನೆಯ ಒಳಗೆ ಇದ್ದರು. ಅವರು ಪ್ರವೀಣ್ನನ್ನು ನೋಡಿ, ಬಾ ಪ್ರವೀಣ್ ಎಂದು ಆತನನ್ನು ಮನೆಯ ಒಳಗೆ ಕರೆದರು.
ಅವರು ತನ್ನ ಹೆಂಡತಿಗೆ ತನ್ನ ತಂಗಿಯ ಮಗ ಬಂದಿದ್ದಾನೆ, ಅವನಿಗೆ ಕುಡಿಯಲು ಕಾಫಿ ತೆಗೆದುಕೊಂಡು ಬಾ ಅಂದದ್ದು ಅಲ್ಲಿದ್ದ ಪ್ರವೀಣ್ ಮತ್ತು ವರ್ಷ ಇಬ್ಬರಿಗೂ ಒಂದು ದೊಡ್ಡ ಆಶ್ಚರ್ಯದ ಸಂಗತಿಯಾಗಿತ್ತು. ವರ್ಷಾಳ ತಂದೆ ಪ್ರವೀಣ್ನನ್ನ ಬಹಳ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದು ಪ್ರವೀಣ್ ಮತ್ತು ವರ್ಷಾಗೆ ಬಹಳ ಆಶ್ಚರ್ಯವಾಯಿತು. ನಾನು ಯಾರು ಅಂತ ನಿಮಗೆ ಮೊದಲೇ ಗೊತ್ತಾ ಎಂದು ಪ್ರವೀಣ್ ವರ್ಷ ಅವರ ತಂದೆ ಬಳಿ ಕೇಳಿದಾಗ ಅವರು, ನಾನು ನನ್ನ ತಂಗಿ ಮತ್ತು ಭಾವನ ಬಗ್ಗೆ ಕೋಪ ಮಾಡಿಕೊಂಡಿರಬಹುದು, ಆದರೆ ಅವರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿದುಕೊಂಡಿದ್ದೇನೆ ಎಂದಾಗ ಪ್ರವೀಣ್ಗೆ ಅದನ್ನು ನಂಬಲು ಸಾಧ್ಯವಾಗಲಿಲ್ಲ. ಆಗ ಪ್ರವೀಣ್, ನೀವು ಮತ್ತು ಅಪ್ಪ ಒಳ್ಳೆಯ ಸ್ನೇಹಿತರು ಅಂತ ಅಪ್ಪ ಹೇಳುತ್ತಿದ್ದರು, ಆದರೆ ನೀವು ಮತ್ತು ಅಪ್ಪ ಬೇರೆ ಬೇರೆಯಾಗಿದ್ದು ಯಾಕೆ ಅಂತ ನನಗೆ ಅಪ್ಪ ತಿಳಿಸಲಿಲ್ಲ, ನೀವಾದರೂ ಹೇಳಿ ಎಂದಾಗ ವರ್ಷಾಳ ತಂದೆ, ನಿನಗೆ ತಿಳಿದಿರುವ ಹಾಗೆ ಅವನು ಯಾವಾಗಲೂ ಬಿಸ್ನೆಸ್ ಅಂತ ಹೇಳುತ್ತಿರುತ್ತಾನೆ. ಅವನ ಆ ಗುಣ ನನಗೆ ಇಷ್ಟವಿರಲಿಲ್ಲ. ಒಮ್ಮೆ ನಾನು ಊರಲ್ಲಿ ಇದ್ದಾಗ ಯಾವುದೋ ಕಾರಣಕ್ಕೆ ನಿನ್ನ ತಂದೆಗೆ ಒಂದು ಕಡೆ ಸಾಲ ಕೊಡಿಸಿದ್ದೆ. ಆದರೆ ಅವನು ಹೇಳಿದ್ದ ಸಮಯಕ್ಕೆ ಆ ಹಣವನ್ನ ವಾಪಸ್ಸು ನೀಡಲಿಲ್ಲ. ಮುಂದೆ ಅವರು ನನಗೆ ನಡುರಸ್ತೆಯಲ್ಲಿ ಅವಮಾನ ಮಾಡಿದ್ದರು. ಇದು ಆಗಿದ್ದು ನಿನ್ನ ತಂದೆಯಿಂದ ಅಂತ ನನಗೆ ಅವನ ಮೇಲೆ ಕೋಪ ಅಷ್ಟೇ, ಅದನ್ನ ಬಿಟ್ಟರೆ ಬೇರೇನೂ ಇಲ್ಲ. ಆದರೆ ಅವನು ನನ್ನ ಹತ್ತಿರ ಬಂದು ಒಂದು ಸಾರಿ ಕ್ಷಮೆ ಕೇಳಿದ್ದರೆ ನಾನು ಯಾವಾಗಲೂ ಅವನನ್ನು ಕ್ಷಮಿಸುತ್ತಿದ್ದೆ. ಆದರೆ ಅವನಾಗಲಿ ನಿನ್ನ ತಾಯಿಯಾಗಲಿ ನನ್ನ ಬಳಿ ಒಂದು ದಿವಸ ಕೂಡ ಕ್ಷಮೆ ಕೇಳದಿದ್ದದ್ದು ನನಗೆ ಅವರ ಮೇಲೆ ತುಂಬ ಕೋಪ ಉಂಟು ಮಾಡಿದ್ದು ಅಷ್ಟೇ ಎಂದರು. ಇಷ್ಟು ಹೊತ್ತಾದರೂ ಅವನು ಹೊರಗೆ ಬಾರದಿದ್ದನ್ನು ನೋಡಿದ ನಂದನ್ ವರ್ಷಾಳ ಮನೆಯ ಒಳಗೆ ಬಂದಾಗ ಪ್ರವೀಣ್ ಅವನನ್ನು ನೋಡಿದ. ವರ್ಷ ನಂದನ್ನನ್ನು ಕಂಡು ಬಾ ನಂದನ್ ಎಂದಾಗ ಪ್ರವೀಣ್ ಹಿಂತಿರುಗಿ ನೋಡಿ ಅವನಿಗೆ ವರ್ಷಿತಾ ಮತ್ತು ಕಲ್ಯಾಣ ನೆನಪಾಗಿ, ಮಾವ ನನಗೆ ವರ್ಷಿತಾ ಅವರ ವಿಷಯ ತಿಳಿಯಿತು ಎಂದಾಗ ವರ್ಷ ಅವರ ತಾಯಿಯ ಕಣ್ಣಿಂದ ಕಣ್ಣೀರು ಬರಲು ಶುರುವಾಯಿತು. ಆಗ ತಂದೆಯ ಕಣ್ಣುಗಳು ಸಹ ಒದ್ದೆಯಾದವು. ಪ್ರವೀಣ್ ಅವರಿಗೆ ಸಮಾಧಾನ ಮಾಡುತ್ತಾ, ನೀವೆಲ್ಲ ತಿಳಿದಿರೋ ಹಾಗೆ ಅವತ್ತು ನಡೆದ ಅಪಘಾತದಲ್ಲಿ ವರ್ಷಿತಾ ಅವರು ಸತ್ತಿಲ್ಲ, ಅವರಿನ್ನೂ ಬದುಕೇ ಇದ್ದಾರೆ ಎಂದಾಗ ಅಲ್ಲಿದ್ದ ಎಲ್ಲರ ಮುಖದಲ್ಲಿ ಒಂದು ರೀತಿಯಾದ ಸಂತಸವಾಗುತ್ತದೆ. ಆಗ ವರ್ಷಿತಾ ಅವರ ತಾಯಿ, ನಾನು ನನ್ನ ಮಗಳನ್ನ ನೋಡಬೇಕು ಅಂದಾಗ ಪ್ರವೀಣ್ ಅವರ ಬಳಿ ವರ್ಷಿತಾ ಅವರಿಗೆ ಆಕ್ಸಿಡೆಂಟಿಂದ ಹಿಡಿದು ಅವರ ಮದುವೆ ಮತ್ತು ಅವರು ತಾಯಿಯಾಗುತ್ತಿರುವ ವಿಷಯ ಎಲ್ಲವನ್ನೂ ತಿಳಿಸಿದನು. ಆಗ ಪ್ರವೀಣ್ ನಂದನ್ಗೆ, ನೀನೋಗಿ ಅವರನ್ನು ಕರೆದುಕೊಂಡು ಬಾ ಎಂದು ಕಣ್ಸನ್ನೆಯಲ್ಲಿ ಹೇಳಿದ್ದನು. ಆಗ ನಂದನ್ ಹೋಗಿ ವರ್ಷಿತಾ ಮತ್ತು ಕಲ್ಯಾಣ್ನನ್ನು ಮನೆಯ ಒಳಗೆ ಕರೆದುಕೊಂಡು ಬಂದನು. ಆಗ ವರ್ಷಾಳ ತಾಯಿಗೆ ವರ್ಷಿತಾ ಅವರನ್ನು ನೋಡಿ ಬಹಳ ಸಂತೋಷವಾಯಿತು. ನಂತರದಲ್ಲಿ ಅವರು ವರ್ಷಿತಾ ಮತ್ತು ಕಲ್ಯಾಣ್ ಇಬ್ಬರಿಗೂ ಆರತಿ ಮಾಡಿ ಅವರನ್ನು ಮನೆಯ ಒಳಗೆ ಕರೆದುಕೊಂಡರು. ವರ್ಷಿತಾಗೆ ವರ್ಷಾಳನ್ನು ನೋಡಿ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡುತ್ತಿದ್ದೀನೇನೋ ಎನ್ನುವಂತೆ ಅನಿಸಿತು.
ನಂತರದಲ್ಲಿ ವರ್ಷ ಅವರನ್ನು ಗಟ್ಟಿಯಾಗಿ ತಪ್ಪಿಕೊಂಡಳು. ವರ್ಷಿತಾ ಕೂಡ ವರ್ಷಾಳನ್ನು ತಪ್ಪಿಕೊಂಡಳು. ಅವರಿಗೆ ಬಹಳ ಖುಷಿಯಾಯಿತು. ನಂತರದಲ್ಲಿ ವರ್ಷಾಳ ತಂದೆ ಕಲ್ಯಾಣ್ ಹತ್ತಿರ ವರ್ಷಿತಾ ಹೇಗೆ ಅವರಿಗೆ ದೊರೆತಳು ಮತ್ತು ಕಲ್ಯಾಣ್ನ ಉದ್ಯೋಗದ ಬಗ್ಗೆ ವಿಚಾರಿಸುತ್ತಿದ್ದರು. ಆಗ ಅವರಿಗೆ ವರ್ಷಿತಾ ಗರ್ಭಿಣಿ ಅಂತ ತಿಳಿದು ಬಹಳ ಸಂತೋಷವಾಗಿತ್ತು. ಮತ್ತೆ ಎಲ್ಲರೂ ಅಲ್ಲಿ ಕುಳಿತು ಮಾತನಾಡುತ್ತಿರುವಾಗ ಪ್ರವೀಣ್ ವರ್ಷಾಳ ತಂದೆ ಅಂದರೆ ತನ್ನ ಸೋದರ ಮಾವನ ಬಳಿ, ನಾನು ಮತ್ತು ವರ್ಷ ಒಬ್ಬರನ್ನು ಒಬ್ಬರು ಬಹಳ ಪ್ರೀತಿಸುತ್ತಿದ್ದೀವಿ, ನಾನವಳನ್ನು ಮದುವೆಯಾಗಲು ಬಯಸುತ್ತೇನೆ ಎಂದು ಹೇಳಿದನು. ಆಗ ವರ್ಷಾಳ ತಂದೆ, ಪ್ರವೀಣ್, ನೀನು ಮೊದಲು ನಿನ್ನ ತಂದೆ ತಾಯಿಯನ್ನು ಒಪ್ಪಿಸು, ನನಗೆ ನನ್ನ ಮಗಳ ಖುಷಿ ಮುಖ್ಯ ಅನ್ನುವಾಗ ಪ್ರವೀಣ್ನ ಮೊಬೈಲ್ಗೆ ಒಂದು ಕಾಲ್ ಬರುತ್ತದೆ. ಆಗ ಪ್ರವೀಣ್ನ ತಂದೆ ಮಾತನಾಡಿ, ಪ್ರವೀಣ್, ನಿನ್ನ ತಾಯಿಗೆ ಹೃದಯಾಘಾತವಾಗಿದೆ, ನೀನು ಬೇಗನೆ ಹೊರಟು ಬಾ ಎಂದು ಹೇಳುತ್ತಾರೆ. ಆಗ ಪ್ರವೀಣ್ ಅಲ್ಲಿದ್ದ ಎಲ್ಲರಿಗೂ ಈ ವಿಷಯವನ್ನು ತಿಳಿಸುತ್ತಾನೆ. ನಂತರದಲ್ಲಿ ಪ್ರವೀಣ್ ಮತ್ತು ಎಲ್ಲರೂ ಬೆಂಗಳೂರಿಗೆ ಹೊರಡುತ್ತಾರೆ. ಎಲ್ಲರೂ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಆಸ್ಪತ್ರೆಗೆ ಬರುತ್ತಾರೆ. ಅಲ್ಲಿ ಪ್ರವೀಣ್ನ ತಾಯಿ ವಾರ್ಡ್ನಲ್ಲಿ ಮಲಗಿರುತ್ತಾರೆ. ಪ್ರವೀಣ್ನ ತಂದೆ ಅಲ್ಲೇ ಪಕ್ಕದಲ್ಲಿ ಕುಳಿತಿರುತ್ತಾರೆ. ಆಗ ಪ್ರವೀಣ್ ಅವರ ತಂದೆ ಬಳಿ ಏನಾಯಿತು ಅಂದಾಗ ಅವರು ಏನೂ ಇಲ್ಲ, ಒಂದು ಸಣ್ಣ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಎಂದು ಹೇಳುವಾಗ ಪ್ರವೀಣ್ನ ತಾಯಿಗೆ ಎಚ್ಚರವಾಗುತ್ತದೆ. ಅವರು ಕಣ್ಣು ತೆರೆದಾಗ ಅವರ ಅಣ್ಣನನ್ನು ನೋಡಿ ಬಹಳ ಸಂತಸ ಪಡುತ್ತಾರೆ. ಆಗ ಪ್ರವೀಣ್ನ ತಂದೆ ಅವರ ಬಳಿ ಅವರ ಕಾಲು ಹಿಡಿದು ಕ್ಷಮೆ ಕೇಳಲು ಮುಂದಾದಾಗ ವರ್ಷಾಳ ತಂದೆ ಅವರನ್ನು ತಬ್ಬಿಕೊಂಡು ಅವರನ್ನು ಕ್ಷಮಿಸಿದ್ದಾಗಿ ತಿಳಿಸುತ್ತಾರೆ. ಆಗ ಅಲ್ಲಿಗೆ ಕಲ್ಯಾಣ ಮನೆಯವರು ಬರುತ್ತಾರೆ. ಅವರು ಕಲ್ಯಾಣ ಬಳಿ, ನಾವು ಮಾಡಿದ್ದು ತಪ್ಪಾಯಿತು, ನಾವು ಮನಸ್ಪೂರ್ವಕವಾಗಿ ವರ್ಷಿತಾಳನ್ನು ನಮ್ಮ ಸೊಸೆಯಾಗಿ ಸ್ವೀಕರಿಸಿದ್ದೇವೆ ಎಂದಾಗ ಅಲ್ಲಿದ್ದ ಎಲ್ಲರ ಮನಸ್ಸಿಗೂ ಒಂದು ರೀತಿಯಾದ ಆನಂದ ಉಂಟಾಯಿತು. ನಂತರದಲ್ಲಿ ಎಲ್ಲರೂ ಸೇರಿ ಪ್ರವೀಣ್ ಮತ್ತು ವರ್ಷಾಳ ಮದುವೆಯನ್ನು ಬಹಳ ಅದ್ದೂರಿಯಾಗಿ ನಡೆಸಿದರು. ಅಷ್ಟರಲ್ಲೇ ನಂದನ್ ಸಮೃದ್ಧಿಗೆ ಲವ್ ಪ್ರಪೋಸ್ ಮಾಡಿದ್ದನು. ಸಮೃದ್ಧಿ ಕೂಡ ಒಪ್ಪಿದ್ದರಿಂದ ಪ್ರವೀಣ್ನೇ ಮುಂದೆ ನಿಂತು ನಂದನ್ ಮತ್ತು ಸಮೃದ್ಧಿರ ಮದುವೆ ಮಾಡಿಸಿದ್ದನು. ನಂತರ ಎಲ್ಲರೂ ಸಂತೋಷವಾಗಿ ಜೀವನ ನಡೆಸಿದ್ದರು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.